ಅಮ್ಮ ಇಲ್ಲಿ. ಅಪ್ಪ, ಇಬ್ರು ಇದ್ದೀರಾ ಅಂದ್ರೆ ಬಲ ಇದ್ದೀರಾ ಮಾತ್ರ ನೀವಿಬ್ರು. ಅಮ್ಮ ಮಿಡ್ಡಿ ಹಾಕೊಂಡ್ಬಿಟ್ಟೈತೆ, ಮಿಡ್ಡಿ ಮಿಡ್ಡಿ ಹಾಕೊಂಡ್ಬಿಟ್ಟೈತೆ. ಹಾಂ ಹಾಂ ಹಾಂ. Hello friends, good morning. ಇವತ್ತಿನ ಡೇ ಬಂದು ವೆನ್ಸ್ಡೇ. ಅಣ್ಣ ನವ್ಯಕ್ಕ ಇವರೆಲ್ಲ. ಇದೊಂದು ಗಂಟ್ಲಲ್ಲಿ ಒಂಥರ ಈ ಆಯಿಲ್ ಫುಡ್ ಏನೋ ತಿನ್ನಂಗಿಲ್ಲ, ಕಟ್ಕೊಂಡಂಗೆ ಆಗ್ಬಿಡುತ್ತೆ ಯಾವಾಗ್ಲೂ. ಟೈಮ್ ಬಂದು 7:45 ಆಗಿದೆ. ನನ್ನ ಮಗ ಇವಾಗ ಒಸ್ಕೊಡ್ತಾವನಿದ್ದೊಳಕ್ಕೆ. ಆ್ಯಂಡ್ ಅದು ಬಿಟ್ಟರೆ ಅಮ್ಮ ಇದಕ್ಕೆ ಹೋದರು, ಏನಕ್ಕೆ ಕಲ್ದೇವನಹಳ್ಳಿ, ಕಲ್ದೇವನಹಳ್ಳಿಗೆಲ್ಲ ಸೀಗೆಕುಪ್ಪೆಗೆ ಹೋದರು. ಯಾಕಂದರೆ ಆಂಟಿ ಮತ್ತು ಅಂಕಲ್ ಏನು ಬರಳ್ತಾಯಿದ್ರು, ಬಾ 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 ಅಂತ ಹೇಳಿ ಏನೋ ಕರಿತಾಯಿದ್ರು. ಸೊ ಹಾಗಾಗಿ ಅಮ್ಮ ಒಂಚೂರು ಕಲ್ದೇವನಹಳ್ಳಿಗೆ ಬಿಟ್ಕೊಡವ ಅಂದರು. ಡಿಸ್ಟರ್ಬ್ ಆಗ್ತಾಯಿದೆ. ಬಿಟ್ಕೊಡವ ಅಲ್ಲಿಗೆ ಅಂತಂದರು. ಬಿಟ್ಕೊಟ್ಟೆ. ಗುಂಡುನ ಏನು ಮಾಡಿದ್ರಿ ಅಂತ ಕೇಳ್ಬೋದು. ಅವ್ನ ಮನೇಲೇ ಮಲಗಿದ್ದ, ನಂಗೆ ಗೊತ್ತಿತ್ತು ಅವನು ಎದೊಳಲ್ಲ, 8 ಗಂಟೆ 8:30 ಆದರೂ ಅವನು ಎದೊಳಲ್ಲ ಅಂದ್ಬಿಟ್ಟು ಅವನ ಒಳಗಡೆ ಮಲಗಿದ್ದ. ಬೀಗ ಹಾಕೊಂಡು ಹೋಗ್ಬಿಟ್ಟು ಅಲ್ಲಿ ಬಿಟ್ಬಿಟ್ಟು ಬಂದೆ. ಕಲ್ದೇವನಹಳ್ಳಿ ಅವರು ಏನೋ ಪೋಸ್ಟ್ ಆಫೀಸ್ ಐತಲ್ಲ, ಅದ್ರ ದುಡ್ಡು ಬತ್ತೈತೆ ಅವರಿಗೆ. ಹಂಗೆ ದುಡ್ಡು ಎತ್ಕೊಂಡು ಬರ್ತೀನಿ ಕಣವ, ಸೀಗೆಕುಪ್ಪೆಗೆ ಹೋಗ್ಬಿಟ್ಟು ಆಟೋದಲ್ಲಿ ಅಂತ ಅಂದರು. ಸರಿ ಕಣಮ್ಮ ಆಯಿತು ಅಂದ್ಬಿಟ್ಟು ಬಿಟ್ಬಿಟ್ಟು ಹಂಗೆ ಬತ್ತಾ ಹಾಲು ತಗೊಂಡು, ಹಾಲು ಬಂದು ದುಡ್ಡು ಬೇರೆ ತೊಗೊಂಡೋಗಿಲ್ಲ, ಮತ್ತು ಫೋನು ಕೂಡ ಮನೇಲೇ ಇಟ್ಟೋಗಿದ್ದೆ. ಯಾರು ಕ್ಯಾರಿ ಮಾಡ್ತಾರೆ ಸುಮ್ಮನೆ ಅಂತ ಹೇಳ್ಬಿಟ್ಟು ಅಮ್ಮ ದುಡ್ಡು ಕೊಟ್ಟರು, ತೊಗೊಂಡೋಗವ ದುಡ್ಡು ಅಂತ ಅಂದ್ಬಿಟ್ಟು ಹಾಲು ತೊಗೊಂಡು ಬಂದೆ. ಬಂದ ತಕ್ಷಣ ಏನೋ ತಿನ್ನಬೇಕು ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆ ಅಣ್ಣ ನವ್ಯಕ್ಕವ್ರಿಗೆ ಮ್ಯಾಂಗೋ ತಂದು ಕೊಟ್ಟಿದ್ರಲ್ಲ, ಇಲ್ಲೊಂದು 3-4 ಇಟ್ಟೋಗೋರು ನವ್ಯಕ್ಕವರು. ಸೊ ಹಾಗಾಗಿ ಬಂದ ತಕ್ಷಣ ಮಾವಿನ ಹಣ್ಣು ತಿನ್ನೋಣ ಅಂದ್ಕೊಂಡು ಹೆಂಗಿದೆ ಅಂತಾರೆ, ಸಕ್ಕ ಸ್ವೀಟಾಗಿದೆ. ಬಾದಾಮಿ ಆಗಿರೋದಕ್ಕೋದ್ಕೂ ಟೇಸ್ಟ್ ಅಂತೂ ಸಕ್ಕತ್ತಿದೆ. ಯಾಕಂದ್ರೆ ಇನ್ನೂ ತಿಂದೇ ಇಲ್ಲ ಹೇಳ್ಬೇಕಂದ್ರೆ, ನಾನೇ ತಿಂತಾ ಇದ್ದೇನೆ ಆಲ್ರೆಡಿ. ಗೊತ್ತಿಲ್ಲ, ಕೆಲವೊಂದನ್ನ ಎಲ್ಲನೂ ಅಲ್ಲ, ಕೆಲವೊಂದನ್ನು ತಿನ್ನಬೇಕು ಅನ್ಸಿದ ತಕ್ಷಣ ತಿಂದ್ಬಿಡೋಕ್ಕೆ ನಾನು ತುಂಬ ಇಷ್ಟಪಡ್ತೀನಿ. ಗೋಬಿ, ಮಸಾಲೆ ಪುರಿ ಇವೆಲ್ಲ ಹಂಗೆ ತಿನ್ನಬೇಕು ಅನ್ಸಿದ ತಕ್ಷಣ ತಿಂದ್ಬಿಡ್ಬೇಕು.
ಆ್ಯಂಡ್ ಅಮ್ಮ ಹಂಗೂ ಅಂದರು, ಕಲ್ಯಾಣಹಳ್ಳಿ ಹೋಟ್ಲಲ್ಲಿ ಇಡ್ಲಿ ಏನಾದ್ರು ತಗೊಡ್ತೀನಿ ಅಂತ. ಅಯ್ಯೋ ಯಪ್ಪ, ಇಡ್ಲಿನೂ ಬೇಡ ಏನೂ ಬೇಡ. ಅವತ್ತೊಂದು ದಿವಸ ಚಿತ್ರಾನ್ನ ತಂದ್ಬಿಟ್ಟು ನನಗೆ ಆ ಹುಳಿ ಗೊಜ್ಜು ತಿನ್ನೋಷ್ಟೊತ್ತಿಗೆ ಯಾಕಾದ್ರೂ ತಂದೆ ಇದು ಅಂತ ಅನಿಸ್ಬಿಡ್ತು. ಹಾಗಾಗಿ ಏನು ಬೇಡ, ಆಮೇಲೆ ಇಡ್ಲಿ ಅಂತ ತಗೊಳ್ಳೋದು, ಅವ್ರು ಅದಕ್ಕೊಂದಷ್ಟು ಉಳ್ದಿರೋ ಪಳ್ದಿರೋ ಹಿಟ್ಟೆಲ್ಲ ಹಾಕ್ಬಿಟ್ಟು ಮಾಡಿಕೊಟ್ಬಿಟ್ರೆ ತಿನ್ನೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ಸವಾಸನೇ ಬೇಡ ಅಂತ ಅಂದ್ಬಿಟ್ಟು ನಾನು ತೆಗೆಸ್ಕೊಳ್ಳಿಲ್ಲ. ಸೊಪ್ಪೈತೆ, ಅಮ್ಮ ಸೊಪ್ಪು ಕೊಟ್ಟು ಕಳಿಸಿದ್ರಲ್ವ, ಇಲ್ಲಿ ನೋಡ್ತಿದ್ರಲ್ವ, ಸೊಪ್ಪು ಹಾಕ್ಬಿಟ್ಟು ಇವಾಗ ಬೆಳಗ್ಗೆ ಬೆಳಗ್ಗೆ ನಾವು ಉಪ್ಸಾರು ಮಾಡಿಬಿಡ್ತೀನಿ, ಅನ್ನ ಮಾಡಿಬಿಟ್ಟು ಉಪ್ಸಾರು ಮಾಡಿಬಿಡ್ತೀನಿ, ಅದೇ ಒಳ್ಳೇದು. ಇನ್ನು ಚಿಕನ್ ಫ್ರೈ, ಮಟನ್ ಸಾಂಬಾರು ಎಲ್ಲನೂ ಐತೆ, ಜೊತೆಗೆ ಸ್ವಲ್ಪ ಉಪ್ಸಾರು ಮಾಡಿಬಿಟ್ರೆ ಇದೊಂದು ಸ್ವಲ್ಪ ಅದೊಂದು ಸ್ವಲ್ಪ ತಿನ್ನೋಕೆ ಸರಿ ಹೋಗುತ್ತೆ. ಹಾಗಾಗಿ
ನನಗೆ ಇನ್ನೂ ಸ್ವಲ್ಪ ದಿನ ಟೈಮ್ ಇತ್ತು, ಅಂದರೆ ರಜೆ ಇತ್ತು ಮತ್ತು ರಿಟರ್ನ್ ಬೆಂಗಳೂರಿಗೆ ಹೋಗೋದಕ್ಕೆ. ಜಾಬ್ ಹುಡುಕೊಂಡೆ ಮತ್ತೆ ವಾಪಸ್ ನಾನು ಊರಿಗೆ ಬಂದಿದ್ದು. ಜಾಬ್ ಕನ್ಫರ್ಮ್ ಆದಮೇಲೆ ಇಷ್ಟು ದಿನಕ್ಕೆ ಬಂದು ಅಪಾಯಿಂಟ್ ಆಗಬೇಕು ಅಂತಿರತ್ತಲ್ಲ, ಹಾಗಾಗಿ ಇಲ್ಲಿ ಊರಲ್ಲಿ ಕೆಲಸ ಇರತ್ತಲ್ಲ, ಆ ಕೆಲಸಗಳನ್ನ ಮುಗಿಸೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೆ. ಎಲ್ಲರ ಮನೇಲೂ ಹಬ್ಬ ಆದ ನೆಕ್ಸ್ಟ್ ಡೇಗೆ ಎಲ್ಲ ಇರೋ ಬರೋ ಪಾತ್ರೆ ಎಲ್ಲ ತೊಳಿ, ಇರೋ ಬರೋ ಬಟ್ಟೆ ಎಲ್ಲ ಹೋಗಿ ಇದೇ ಕೆಲಸ. ಹಬ್ಬ ಶುರುವಾಕಿ ಆಗೋದಕ್ಕಿಂತ ಮೊದಲು ಅಷ್ಟೇ ಬಟ್ಟೆ ಒಗಿ, ಪಾತ್ರೆ ತೊಳಿ, ಅಡುಗೆ ಮಾಡು. ಹಬ್ಬ ಆದಮೇಲೂ ಅದೇ ಕತೆ, ಪಾತ್ರೆ ತೊಳಿ, ಬಟ್ಟೆ ಒಗಿ, ಏನು ನೆಲ ಸಿಟ್ಟು ಗುಡಿಸು ಇದೇ ಆಗುತ್ತೆ. ನಾನು ಈಡ್ಗಾಯಿ ಹೊಡೆದಿರಲ್ವ ತೆಂಗಿನಕಾಯಿ ಎಷ್ಟೊಂದು ಇತ್ತಲ್ಲ, ಅದೆಲ್ಲ ವೇಸ್ಟ್ ಆಗ್ತಾಯಿತ್ತು. ಸೊ ಹಂಗಾಗಿ ತೊಳೆದ್ಬಿಟ್ಟು ಹಂಗೆ ಇಟ್ಕೊಳ್ಳೋಣ, ಏನಕ್ಕಾದ್ರು ಬೇಕಾಗುತ್ತೆ. ಅಟ್ಲೀಸ್ಟ್ ಕೊಬ್ಬರಿ ಮಾಡಿದ್ರೆ ಒಣಗಿಸ್ಬಿಟ್ಟು ತೆಂಗಿನ ಎಣ್ಣೆನಾದ್ರು ತೊಗೋಬೋದು, ಅಥವಾ ನೆಕ್ಸ್ಟ್ ಏನಾದ್ರು ಹಸು ಗಿಸು ಏನಾದ್ರು ತಂದರೆ ಒಣಗಿಸಿದ್ರೆ ಕೊಬ್ಬರಿನ ಒಂದೊಂದು ಸ್ವಲ್ಪ ಸ್ವಲ್ಪನೇ ಹಾಕಿದ್ರೆ ಪ್ರತಿದಿನ ಹಾಲು ಚೆನ್ನಾಗಿ ಕೊಡತ್ತೆ ಅಂದ್ಬಿಟ್ಟು ಎಲ್ಲ ತೊಳೆದಿಟ್ಕೊತಾ ಇದ್ದೆ. ಬಿಸಿಲಲ್ಲಿ ಒಣಗಾಕ್ತೆ. ಅವ್ರ ಮನೆ ಹತ್ರ ಸ್ವಲ್ಪ ಅಷ್ಟು ಜಾಗ ಇಲ್ಲ, ಮತ್ತು ನಲ್ಲಿಗೆ ಹತ್ರ ಆಯ್ತಲ್ಲ, ಹಾಗಾಗಿ ಅವರೆಲ್ಲ ಬಟ್ಟೆಗಳನ್ನೆಲ್ಲ ಏನೊಂದು 5-6 ಬಕೆಟ್ ಇಟ್ಕೊಂಡಿದ್ರೇನೋ ಬಟ್ಟೆನ, ಒಂದು 5 ಜನ ಸೇರಿಕೊಂಡ್ರು. ಒಬ್ಬೊಬ್ಬ ಒಗದಂಗೆ, ಒಬ್ರು ನೀರಾಗಿ ತಂದಾಕ್ದಂಗೆ, ಒಬ್ಬರು ಆ ಜಾಲಿಸ್ದಂಗೆ, ಇನ್ನೊಬ್ರು ಆರಾಕ್ದಂಗೆ ಕೆಲಸನೇ ಮುಗಿದೋಯ್ತು. ನಿಜವಾಗ್ಲೂ ಹಂಗೆ ಮಾಡಿದ್ರೇ ಬೆಸ್ಟ್. ಒಬ್ಬರೇ ಮಾಡ್ತೀವಿ ಅಂತಂದರೆ ಅಂತೂ ಸಾಕಾಗೋಯ್ತದೆ. ಇವಾಗ ನನಗೆ ಆ್ಯಕ್ಚುಲಿ ಅದು ಫೀಲ್ ಆಗ್ತಾಯಿದೆ. ನಾವು ಯಾಕೆಂದರೆ ಅವ್ರೊಂದು ಕೆಲಸ, ನಾನೊಂದು ಕೆಲಸ, ನಾನೊಂದು ಕೆಲಸ, ಅವ್ರೊಂದು ಕೆಲಸ, ಹಿಂಗೆ ಮುಗಿಸ್ಕೊಂಡ್ಬಿಡ್ತಿದ್ವಿ ಇಬ್ಬರು ಒಂದೊಂದೊಂದು ಪಟ್ ಪಟ್ನೆ. ಈಗ ಎಲ್ಲ ಒಬ್ಬರ ಮೇಲೆ ಬಿದ್ದೈತಾ ಒಂಥರ ಕಷ್ಟ ಅನಿಸ್ಬಿಡುತ್ತೆ. But yeah, she will come back, ಬೇಗ ಬರ್ತಾರೆ. ಮಧ್ಯಾಹ್ನ ಬೆಳಗ್ಗೆ ಬ್ರೇಕ್ಫಾಸ್ಟ್ನೇ ನಾನು ಅನ್ನ ಮಾಡಿಬಿಟ್ಟೆ. ಚಿಕನ್ ಸಾಂಬಾರು ಇತ್ತಲ್ಲ, ಅದಕ್ಕೆ ರೊಟ್ಟಿ ಮಾಡೋಣ, ಅದು ಮಾಡೋಣ, ಇದು ಮಾಡೋಣ ಅಂದ್ಕೊಂಡು ಯಪ್ಪ ಯಾವುದು ಬೇಡ, ಸಾಕಾದಂಗೆ ಆಗ್ತಿದೆ, ಕೆಲಸ ಜಾಸ್ತಿ ಇವೆ, ಮತ್ತು ಕೆಲಸಗಳು ಸಾಗಲ್ಲ ಅಂದ್ಬಿಟ್ಟು chicken sambar, chicken fry, kebab and onion ಇದಾಗಿತ್ತು ಇವತ್ತಿನ ಬ್ರೇಕ್ಫಾಸ್ಟು.
ಅಮ್ಮ ಬಂದರು, ಅಂಕಲ್ಲೇ ಕರ್ಕೊಂಬಂದರು ಅಲ್ಲಿಂದ ಸೇಕೊಪ್ಪೆಯಿಂದ. ಅಮ್ಮ ಬಂದು ಹಾಗೇನೆ ತೋಟದ ಹತ್ರ ಹೋಗ್ಬಿಟ್ಟು ಬರ್ತೀನಿ ತಾಳವ ಅಂದ್ಬಿಟ್ಟು ಹೋದರು. ಅಲ್ಲಿ ನೀರು ಹೋಯ್ತೈತಲ್ಲ ತೋಟದ ಹತ್ರ, ಆಮೇಲೆ ಒಂದೇ ನಾವು ಸುಮ್ಮನೆ ಹಾಕ್ಬಿಟ್ರೆ ನೀರು ಹೋಗ್ತೈತೆ ಬಿಡು ಅಂತ ಒಂದೇ ಕಡೆಗೆ ಹೋಗಿ ನಿಂತ್ಕೊಬಿಟ್ಟಿರ್ತದೆ. ಹಂಗಾಗಿ ಅವ್ರು ಹೋದ್ರು, ನೋಡ್ಕೊಬರ್ತೀನಿ. ಆ್ಯಕ್ಚುಲಿ ನಾನು ಹೋಗಬೇಕು ಅಂತಲೇ ಅಂದ್ಕೊಂಡಿದ್ದು, ಬಟ್ ನಾನು ನಾಷ್ಟ ಮಾಡೋದು, ನಾನು ನಾಷ್ಟ ಮಾಡಿ ತಟ್ಟೆ ಇಟ್ಟಿದ್ದ ಟೈಮು ನಮ್ಮ ಅತ್ತೆ ಬರೋ ಟೈಮ್ ಎರಡೂ ಒಂದೇ ಆಯಿತು. ಹಾಗಾಗಿ ನಾನೇ ಹೋಗ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆಯವ್ರು ಒಂದು ಸ್ವಲ್ಪ ಟೀ ಕೊಟ್ಟೆ, ಕುಡಿದ್ಬಿಟ್ಟು ಹೋದರು. ಆ್ಯಂಡ್ ಇವಾಗಂತೂ ಸಖತ್ ಅಂದರೆ ಸಖತ್ ಬಿಸಿಲು ಹೊಡಿತೈತೆ, ಸೆಕೆ ಅಂದರೆ ಹೆವಿ ಸೆಕೆ ಆಗುತ್ತೆ. ಎಷ್ಟು ನೀರು ಕುಡಿದ್ರೂ ಸಮಾಧಾನ ಆಗಲ್ಲ. ಇನ್ನೇ ನಮ್ಮ ಮನೆ ಫ್ಯಾನ್ ಅಂತೂ ಹಾಕಂಗಿಲ್ಲ, ನನ್ನ ಮಗ ಯಾವಾಗಲೂ ಜೋಕಾಲಿ ಆಡ್ತಾನೇ ಇರ್ತಾನೆ, ಫ್ಯಾನ್ ಅಂತೂ ಹಾಕಂಗಿಲ್ಲ. ಅಂತೂ ಇಂತೂ ಪರವಾಗಿಲ್ಲ, ಅವ್ನು ಕಿಟಕಿ ಇರೋದ್ಕಾರು ಎಷ್ಟು ಅಷ್ಟು ಎಷ್ಟು ಗಾಳಿ ಬರುತ್ತೆ. ಅದು ಇಲ್ಲ ಅಂತಂದಿದ್ರೆ ಮುಗಿದ ಕತೆ ಅನ್ಕೋಬೇಕಿತ್ತು. ಹಿಂಗೆ ನಮ್ಮ ಕತೆ. ಅವರೆಲ್ಲ ಹೋದ್ರಂತ 7:30ಗೆ, 7:30ಗೆ ರೀಚ್ ಆಗಿದ್ದಾರೆ ಬೆಂಗಳೂರಿಗೆ. ಹಾಂ, 7:30ಗೆ ರೀಚ್ ಆಗಿದ್ದಾರೆ. ಅಪ್ಪ, ಬೆಳಗ್ಗೆ ಎಷ್ಟು 5 ಅವರೆದ್ದ ಟೈಮ್ಗೆ ಎದ್ದಿದ್ದು. ನಮ್ಗೆ ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಬಿಡೋಣ ಅಂತ ಹೇಳಿ ಅವರೆದ್ದ ಟೈಮ್ಗೆ ಎದ್ವಿ. ನಾಟಕ ಚೆನ್ನಾಗಿ ಆಡ್ತೀಯ ಗುಂಡು ನೀನು. ಏನು ನೋಡೋಕ್ಕಲ್ಲ, AC on ಮಾಡಬೇಕು.
ಅಲ್ಲಿರ್ಬೇಕು, ಹೋಗಿ ನೋಡು. ಯಾಕೆ ಹೋಗಿದ್ರು ಆಂಟಿ, ಯಾಕೆ ಅಷ್ಟೊಂದು ಹಿಂಸೆ ಮಾಡಿ ಕರಿತಾ ಇದ್ರು ಅಂದರೆ, ಆಂಟಿಯವರ ಮಕ್ಕಳು 5 ಜನ ಹೆಣ್ಮಕ್ಳು ಇದ್ರಲ್ಲ, 5 ಜನನು ಆಂಟಿ ಅಮ್ಮನಿಗೆ ಸೀರೆ ಉಡ್ಸೋದಕ್ಕೆ ಕರಿತಾ ಇದ್ರಂತೆ. ಅಮ್ಮ ಹೋಗೋಷ್ಟರಲ್ಲಿ ಲೇಟ್ ಆಯಿತು, ಇಲ್ಲಿ ಕೆಲಸ ಎಲ್ಲ ಮುಗಿಸಿ ಅವರು ಹೋಗೋಷ್ಟು ಲೇಟ್ ಆಗೋಯ್ತು. ಅಷ್ಟೊತ್ತಿಗೆ ಅವ್ರ ಮಕ್ಕಳು ಕೂಡ, ಅವರು ಮಕ್ಕಳಿಗೆ ಸ್ಕೂಲ್ ಇರುತ್ತಲ್ಲ, ಹಾಗಾಗಿ ಅವರು ಬೇಗನೆ ಬಸ್ ಹತ್ತಿ ಹೊರಟ್ರಂತೆ. ಆಮೇಲೆ ಅಂಕಲ್ ಬಂದು ಕರ್ಕೊಂಡು ಹೋದರು. ಅವ್ರು ಸೀರೆ ತಂದು ಇಟ್ಟಿದ್ರಂತೆ, ಅಮ್ಮ ಆಂಟಿ ಅದನ್ನೆಲ್ಲ ಉಡ್ಸ್ಬಿಟ್ಟು ಕಳಿಸಿದ್ರು. ಎಲ್ಲ ಚೆನ್ನಾಗಿದೆ ಸೀರೆಗಳು.
ಅಮ್ಮ, ಈಗ ಹೆಂಗಮ್ಮ ನಿಲ್ಸೋದು? ಉಲ್ಟಾ ನಿಲ್ಲಿಸ್ತೀರಾ? ಇಬ್ರು ಬಿಟ್ಬಿಟ್ಟು ಬೇರೆ ಕಿಟ್ಬಿಡ್ತಾರೆ.
ಕೆಲಸ ಐತೆ ಯಾವಾಗ
ತೊಳೆದೈತೆ ಅಜ್ಜಿ ಅಷ್ಟೇ.
ಅಷ್ಟೇ ತೊಳೆಯೋದು ಬಾ. ದೊಡ್ಡಪ್ಪ ಒಂದ್ ದಿವಸ ಇಲ್ಲ ತಂದೆ ದಾದ.
ಇನ್ನು ಇಲ್ಲೆಲ್ಲ ಗಲೀಜ್ ಐತಲ್ಲ.
ಹಾಂ ಹಾಂ, ಇವಾಗ ಬರುತ್ತೆ ಕಣಮ್ಮ.
ಬರ್ತದ.
ಹ್ಞೂ.
ಚೂರು ದುಡ್ಡು ಕಳ್ಕೊಬರವ.
ಏನಮ್ಮ? ಹಾಂ, ಓನರು ಓನರು. ಏನು ಇನ್ನೇನು ನಿಲ್ಲಿಸ್ಬೇಕಮ್ಮ ಬಾಗ್ಲಗ?
ನಮಗೆ
ಅಮ್ಮ ಅಲ್ಲಿ ಎಲ್ಲ ಗರಿಗಳನ್ನು ಎತ್ತಾಕ್ತಾ ಇದ್ದವ್ರೆ, ನೋಡ್ತಾ ಇದ್ದೀರಲ್ಲ. ನಾವು ಹೋಗುಮ ಇವಾಗ, ಕೈಲಾದಷ್ಟು ಹೆಲ್ಪ್ ಮಾಡೋಣ.
ನೀನು ಅವಳು ಕೈ ತಗೋಬೇಕು. ಗೊತ್ತಾಯ್ತು ಗೊತ್ತಾಯ್ತು.
ಏನು?
ಸರಿಯಾಗಿ ತಗೊಂಡಿರ್ತಿ.
ಅಮ್ಮ ಮಿಡ್ಡಿ ಹಾಕೊಬಿಡ್ತೈತೆ, ಮಿಡ್ಡಿ ಮಿಡ್ಡಿ ಹಾಕೊಬಿಟ್ಟೈತೆ ಅಂದೆ. ಅಲ್ಲ, ಅಲ್ಲ ಹಾಕ್ತೆ, ಅಲ್ಲೇ ಹಾಕ್ತೆ. ಯಾಕಮ್ಮ ಇಷ್ಟೊಂದು ಸರಿ ತಗೊಂಬಂದ್ರಿ ನೀವು?
ಈಗ ನೀವು ಒಬ್ಬಳೇ ತಾಕ್ತಿದ್ದ ಅಥವಾ ಅಲ್ಲ ಅಷ್ಟಾರ್ಗೆ ಕಳ್ಳಿ ಹೋಗ್ಬೇಕಾದ್ಮೇಲೆ ಹಾಕ್ತೀನಿ ಬಾ.
ಉಸ್ಕೊಂಡಿದ್ದೀವಿ ನೀಟಾಗಿ. Because ಇದು ರೋಟ್ರಿ ಹಾಕಿದಾಗ ಅದು ಹೆಂಗೆ ಬೇಕು ಹಾಗೆ ಸರಿ ಎಳ್ಕೊಬಿಡುತ್ತಂತೆ. ಬಾಯಿಗೆ ಸಿಗಾಕೊಂಡ್ರೆ ಟ್ರ್ಯಾಕ್ಟ್ರದು ಅಲ್ಲಿನ ಬಾಯಿಗೆ ಮತ್ತೆ ಹೊಲ ಉಳಕ್ಕಾಗಲ್ವಂತೆ ಸರಿಯಾಗಿ. ಸೊ ಹಾಗಾಗಿ ಅದರ ಒಂದು ಸೈಡಲ್ಲಿ ಹಾಕಿದ್ದೀವಿ. ತೋರಿಸುವೆ ತೋರಿಸುವೆ. ಇಲ್ಲೊಂದು ಗುಡ್ಡೆ ಆಯಿತು. ಯಪ್ಪ, ಈ ಕೆಂಜ್ಗ ಅಂತೂ ಭಯಂಕರ. ಇಲ್ಲೊಂದು ಗುಡ್ಡೆ ನೋಡ್ತಾ ಇದ್ದಾರೆ, ಇಲ್ಲೊಂದು ಗುಡ್ಡೆ, ಅಲ್ಲೊಂದು ಗುಡ್ಡೆ, ಅದ್ರ ಪಕ್ಕದಲ್ಲಿ ಒಂದು ಗುಡ್ಡೆ, ಒಂದೊಂದು ನಾಲ್ಕೈದು ಗುಡ್ಡೆಗಳಾದ ನಮ್ಮ ಅತ್ತೆ ತಂದಾಕ್ತಾ ಇದ್ದಾರೆ, ನೋಡ್ತಾ ಇದ್ದಾರಲ್ಲ. ನನಗೆ ಕಾಲು ನೋತೈತೆ. ನಮ್ಮ ಅತ್ತೆ ಮನೆಗೆ ಹೋಗೋಣ ಬಾ ಅಂತ ಕರೆಯೋದನ್ನೇ ಕಾಯ್ತಾ ಇದೆ. ಈಗ ಹಂಗಂದ್ರು ನಡೆಯೋ ಹೋಗೋಣ ಅಂತ. ಯಪ್ಪ, ನಾ ಅಷ್ಟು ಅಲ್ಲಿಗೆ ಸ್ಟಾಪ್ ಮಾಡಿಬಿಡೋದಿಗೆ. ಮಾಡೋ ಅಭ್ಯಾಸ ಇಲ್ವಲ್ಲ, ಸಾಕಾದಂಗೆ ಅನ್ಸ್ಬಿಡತ್ತೆ ಸ್ವಲ್ಪ ಮಾಡಿದ್ರೇ. ಸೊ ಇವಾಗ ಮನೆಗೆ ಹೋಗುಮ್ಮ.
ಗುಡ್ಸ್ಕೊತೀನಿ ಬಿಡ್ರಿ ಅಮ್ಮ. ಹಾಂ, ಏನು ಚಿಪ್ಸ್ ನೋಡಿದ್ನ ಅವನು?
ಗುಡ್ಸೋಣ ಅಂತಿದ್ರೆ.
ಚಿಪ್ಸ್ ನೋಡಿದ್ನಾ? ಅದೆಲ್ಲ ನೋಡ್ದೆ, ಚಿಪ್ಸ್ ಕೇಳ್ತಾ ಇದ್ನಲ್ಲ ಅವನು.
ಚಿಪ್ಪು.
Chips chips.
ನಾನು ಏನು ತಿನ್ಬಾರ್ದು, ಅದೇನೋ ಕೇಳ್ದ.
ಹಾಂ.
ಏನು ತಿನ್ಬಾರ್ದು ಕಣಪ್ಪ, ಊಟ ಮಾಡ್ಬಿಡು, ಊಟ ಮಾಡ್ಮೇಲೆ ತಿನ್ನಿ ನಿಂದೆ.
ಹ್ಞೂ.
ಆಮೇಲೆ ಊಟ ಮಾಡಿ ಚಿಪ್ಸ್ ತಿಂತಿ, ಅದೆಲ್ಲ ಎಲ್ಲಿ ಮಾಡ್ಕೊಂಡದ?
ಎಲ್ಲಿಟ್ಟವನ? ಬಾರ ಒಳಗಡೆ.
ತಡೆ ತಡೆಪ್ಪ, ಆಮೇಲೆ ಗುಡ್ಸಿ ನೀಟಾಗಿ, ಆಮೇಲೆ ಗುಡ್ಸಿದಾಗ ಗುಡ್ಸಿ.
ಹ್ಞೂ.
ಕಸ ನೋಡಿ ಹೆಂಗದಿಲ್ಲ.
ನನ್ನ ತಟ್ಟೆ ಇದು, ತಟ್ಟೆ ಗುಂಡಣ್ಣನ ತಟ್ಟೆ, ರೈಸ್, ಉಪ್ಪು ಸಾಂಬಾರು, ಖಾರ, ಚಿಕನ್ ಕಬಾಬ್, ಚಿಕನ್ ಸಾಂಬಾರು. ಹಬ್ಬದ ಮಾರನೇ ದಿನ, ಅದ್ರ ನೆಕ್ಸ್ಟ್ ದಿನ ಏನು ಮರಿ ಕಡ್ದಿರ್ತಾರೋ ಅಥವಾ ಮನೆಗೇನು ಚಿಕನ್ ಅದು ಇದು ಅಂತ ಏನು ತಂದಿರ್ತಾರೋ ಫಿಶ್ಶು, ಅದೇ ಆಗುತ್ತೆ. ಒಂದು 3 ದಿವಸ ತಿಂದು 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 ಹೆಂಗೆ ಅನ್ಸ್ಬಿಡು, ಈಕ್ರಿಮಿಟ್ದಂಗೆ ಆಗ್ಬಿಡ್ಬೇಕು. ಆ ಕೆಲಸ ಈ ಊಟ ಎರಡೂ ಕೂಡ ಹೆಂಗೆ ಅನ್ಸ್ಬಿಡ್ತವೆ, ಈ ಹಬ್ಬದ ಸವಾಸನೆ ಬೇಡಪ್ಪ ಅಂತ ಅನ್ಸುತ್ತೆ ಒಂದು ತಿಂಗಳ ತನಕ. ಯಪ್ಪ ಇನ್ನು ನೆಕ್ಸ್ಟ್ ವರ್ಷ ಹಬ್ಬ ಮಾಡೋದೇ ಬೇಡ ಅಂತ ಅನ್ಸುತ್ತೆ. ಮತ್ತು ಅದೇ ಶುರುವಾಗುತ್ತೆ. ಎಸ್ಪೆಷಲಿ ನಮ್ಮ ಅತ್ತೆಯವ್ರಂಗೆ ಈಗ ಹೇಳ್ಬಿಡ್ತಾರೆ, ಏ ಬಿಡಕಣವ ಇನ್ನೊಂದು 2 ವರ್ಷ ಮಾಡೋದು ಬೇಡ, 3 ವರ್ಷಕ್ಕೆ ಒಂದ್ಸರಿ ಮಾಡಿಬಿಡ ಅಂತಾರೆ. ತಿರ್ಗಾಲೆ ಮರಿ ನೋಡಂತಾಳಿ ಇನ್ನೊಂದು ತಿಂಗಳು ಬಿಟ್ಕೊಂಡು ಮರಿ ತರೋಣ, ಸಾಂಬಾರು ಮಸಾಲೆ ಹುಡಿ ಮಾಡ್ಸೋಣ, ಎಲ್ರಿಗೂ ಬೇಕಾಯ್ತದೆ, ಹಬ್ಬಕ್ಕೆ ಬರ್ತಾರಲ್ಲ ಜನ, ಅವ್ರಿಗೆಲ್ಲ ಬೇಕು ಸಾಂಬಾರಿಗೆ, ಮಸಾಲೆ ಹುಡಿ ಮಾಡ್ಸೋಣ, ಈ ಥರ ನಮ್ಮ ಅತ್ತೆ ಕತೆ ಎಳೆಯಕ್ಕೆ ಬರ್ತಾರೆ. ನಾವಂತೂ ಎಷ್ಟು ಸರಿ ಹೇಳಿದೆ, ಅಮ್ಮ 3 ವರ್ಷಕ್ಕೆ ಒಂದ್ಸರಿ 5 ವರ್ಷಕ್ಕೆ ಒಂದ್ಸರಿ ಮಾಡೋಣ ಸಾಕಣಮ್ಮ, ಮಾಡೋಕ್ಕಾಗಲ್ಲ ತೊಳೆದು ಬೆಳಗ್ಗೆ ಎಲ್ಲ ಅಂತಂದರೆ ಕೇಳೋದೇ ಇಲ್ಲ. ನಾನು ನನ್ನ ಮಗ ಊಟ ಮಾಡಿದಾಯಿತು. ಇದು ಬೆಳಗಿನ ಬ್ರೇಕ್ಫಾಸ್ಟು. ಒಂದು ಚೇಂಜ್ ಓವರ್ ಇರಲಿ, ಅದೇ ಚಿಕನ್ ಸಾರು ಅದೇ ಮಟನ್ ಸಾರು ತಿಂದು ತಿಂದು ಬೇಜಾರಾಗ್ಬಿಟ್ಟೈತೆ ಅಂತ ಹಂಗೆ ಟೊಮೊಟೊ ಸಾಂಬಾರು ಅಂದರೆ ಬದನೆಕಾಯಲ್ಲಿ ಹಾಕ್ಬಿಟ್ಟು ಸ್ವಲ್ಪ ತೆಳ್ಳಗೆ ಮಾಡಿದ್ದೆ. ಟೈಮ್ ಬಂದು 12 ಗಂಟೆ ಆಯ್ತಾ ಬತ್ತು. ಅಮ್ಮನ ಕರ್ಕೊಂಡು ಹೋಗ್ಬಿಟ್ಟು ಹೊತ್ತು ಇಲ್ಲಿಗೆ ಬಿಟ್ಟಿದ್ದೆ, ಎಲ್ಲೆಲ್ಲಿ ಮತ್ತಿಕೆರೆಗೆ ಬಿಟ್ಟಿದ್ದೆ. ಅಲ್ಲೊಂದು ಸಾವಾಗ್ಬಿಟ್ಟಿತ್ತು, ನಮ್ಗೆ ತುಂಬ ಹತ್ರದವರೇ. ಅಮ್ಮ ಅಲ್ಲಿಗೆ ಹೋದರು. ಯಪ್ಪ, ಬಸ್ ಕ್ಯಾಚ್ ಮಾಡೋಕ್ಕಾಗಲಿಲ್ಲ ಬೆಳಗ್ಗೆ ಎದ್ದ ತಕ್ಷಣ ಅಮ್ಮನ ಕೈಲಿ. ಆಯ್ತಾ, ಆ ಕೆಲಸ ಈ ಕೆಲಸ ಅಂದ್ಕೊಂಡು ಅಮ್ಮ ಹೊರಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಡು ನಿಂತ್ಕೊಂಡ್ರೆ ಎದ್ದಿದ್ದು ಲೇಟ್ ಆಯಿತು, ಬಸ್ ಮಿಸ್ ಆಗೋಯ್ತು. ಅಮ್ಮನ ಇಲ್ಲಿ ಕರ್ಕೊಂಡು ಹೋಗಿ ಬ್ಯಾಡ್ರಳ್ಳಿಗೆ ಹೋದೆ, ಅಲ್ಲೂ ಸಿಗಲಿಲ್ಲ, ಮಿಸ್ ಆಗೋಯ್ತು ಒಂದು ನಿಮಿಷದಲ್ಲಿ. ತಿರ್ಗಾ ಗಾಡಿ ನಾನು ಓಡಿಸೇ ಇಲ್ಲ ಅಷ್ಟು ಸ್ಪೀಡಾಗಿ ಎಳ್ಕೊಂಡು ಹೋಗಿ ಬ್ಯಾಟ್ರಳ್ಳಿಲಿ ಬಿಟ್ಟೆ, ಸಾರಿ ಬೆಳಗವಾಡಿಲಿ ಬಿಟ್ಟೆ, ಪೆಟ್ರೋಲ್ ಖಾಲಿ. ಅಯ್ಯೋ ಒಂದಾದ್ಮೇಲೆ ಒಂದು ತಲೆನೋವು ಅಂದ್ಕೊಂಡು ಅಮ್ಮನ ಹತ್ರನೇ ಕ್ಯಾಶ್ ಇಸ್ಕೊಂಡು ನನ್ನ ಮೊಬೈಲು ಕ್ಯಾಶ್ ಏನೂ ತೊಗೊಂಡೋಗಿರಲಿಲ್ಲ, ಅಲ್ಲಿ ಬೆಳಗವಾಡಿಲೇ ಇತ್ತು ಪೆಟ್ರೋಲು ಇದು. ಅವನ್ನ ಬಸ್ಗೆ ಹತ್ಸಿ ನಾನು ಪೆಟ್ರೋಲ್ ಹಾಕಿಸ್ಕೊಂಡು ಗಾಡಿ ವಾಪಸ್ ಬಂದೆ. ಅಮ್ಮನೂ ಮಣ್ಣು ಮುಗಿಸ್ಕೊಂಡು 11 ಗಂಟೆ ಬಸ್ಸಿಗೆ ಬಂದರು. ನೀರು ಕಾಯಿಸಿದ್ದೆ, ಸ್ನಾನ ಮಾಡ್ಕೊಂಡು ಇವಾಗ ನಾಷ್ಟ ಮಾಡ್ತಾವ್ರೆ. ಅಯ್ಯೋ ಒಂದೊಂದ್ಸರಿ ಹಿಂಗಾಗ್ಬಿಡುತ್ತೆ ಅಂದರೆ ಹೆಂಗ್ಸಾಗಿ ಗಂಡಸಾಗಿ ಎರಡೂ ಥರದಲ್ಲೂ ಹಳ್ಳಿಗಳ ಕಡೆ ಇದ್ದೀವಿ ಅಂದರೆ ಕೆಲಸ ಮಾಡಬೇಕಾಯ್ತದೆ. ಅದರಲ್ಲಿ ನಮ್ಮ ಮನೆಯವ್ರು ಬೆಂಗಳೂರಲ್ಲಿ, ನಾನು ಊರಲ್ಲಿದ್ದೀನಿ ಅಂತಂದಾಗ ಏನು ಪರ್ಮನೆಂಟ್ ಅಂತ ಹೇಳ್ತಾಯಿಲ್ಲ, ಬಟ್ ಟೆಂಪ್ರವರಿಗೂ ಕೂಡ ಲೈಕ್ ಹೆಣ್ಣು ಗಂಡಾಗಿ ಗಂಡು ಹೆಣ್ಣಾಗಿ ಅಲ್ಲಿ ದುಡಿಬೇಕಾಗತ್ತೆ ಹಳ್ಳಿ ಸೈಡಲ್ಲಂತೂ. ಇಲ್ಲ ನಂಗೆ ಮನೆ ಕೆಲಸ ಅಷ್ಟೇ ಬರುತ್ತೆ, ಹೊಲ್ದ ಕೆಲಸ ಇಷ್ಟೇ ಬರುತ್ತೆ, ನಾನು ಇಷ್ಟೇ ಮಾಡೋದು ಅಂತಂದರೆ ಸ್ವಲ್ಪ ಕಷ್ಟ.
ಆಟ ಮಗ.
I love you. I love you. I love you. ಇನ್ನೂ ತಿಂದಿಲ್ಲ, ಇನ್ನೂ ತಿಂದಿಲ್ಲ. ಅಜ್ಜಿ.
ಇಲ್ಲಿ ಫ್ರೆಂಡ್ಸ್, ಮತ್ತು ಬೆಳಗ್ಗೆದೇ ಇದಿತ್ತಲ್ಲ ಟೊಮೆಟೊ ಗೊಜ್ಜು, ಅನ್ನ, ಅದನ್ನ ಹಾಕೊಂಡು ತಿಂತಾ ಇದ್ದೀನಿ. ಟೈಮ್ ಬಂದು 3:30. ಏನು ಯಾರೋ ಮೊಬೈಲ್ನವರು ಪಾಪ ಸುಮ್ಮನೆ ತಲೆ ತಿಂತಾರೆ ನಂಗೆ ಅವಾಗಿಂದ. ಅದಕ್ಕೆ ನಾನು ಬಂಗಾರಿ ಮಜ್ಜಿಗೆನ ತಿಂತೈತೆ. ಅಮ್ಮ ಮನೆ ಹಿಂದೆಗಡೆ ಕೆಲಸ ಮಾಡ್ತಾಯಿದ್ದಾರೆ. ಈಗ ಹೋಗ್ಬೇಕು ನಾನು ಕೂಡ. ಯಪ್ಪ, ಯಾವುದೋ ಒಂದು ವರ್ಕ್ ಇತ್ತು. ಯಪ್ಪ, ಬೆಳಗ್ಗೆಯಿಂದ ತಲೆ ನೋವು ಬಂದ್ಬಿಡ್ತು. ಅದನ್ನು ಮಾಡಿ ಮುಗಿಸೋಷ್ಟು ನನಗಂತೂ. ನಾನು ಗುಂಡು ಅಲ್ಲಿ ಕೂತೈತೆ ನೋಡಿ, ಅಲ್ಲಿ ಕುತ್ಕೊಂಡು ಊಟ ಮಾಡ್ತೈತೆ.
ನಂಗೂ ಅಷ್ಟೇ, ಬೆಳಗ್ಗೆಯಿಂದ ತಲೆನೋವು.
ನಾವಿಬ್ಬರು ಸ್ನಾನ, ಮೂರು ಜನ ಸ್ನಾನ ಮಾಡ್ಕೊಂಡ್ವಿ. ಯಪ್ಪ, ಅದಾದಮೇಲೆ ಅದು ಯಾವುದೋ ಒಂದು ಕೆಲಸ ನನಗೆ ತಲೆಯಲ್ಲಿ ಹುಳ ಬಿಟ್ಕೊಂಡಂಗೆ ಆಗೋಯ್ತು. ಸೊ ಕೆಲಸ ಮುಗೀತು. ಇವಾಗ ಏನಾರು ಮಾಡ್ಕೊಡಿ ಅಂತ ಸುಮ್ಮನೆ ನಾನು ಅರ್ಧ ಬರ್ಧ ಮಾಡಿಬಿಟ್ಟು ಆ್ಯಂಡ್ ಇವಾಗ ಊಟ ಮಾಡಬೇಕು. ಹೊಟ್ಟೆ ಹಸ್ದು ಹೋಗ್ತಾ ಇದೆ, ಪಾತ್ರೆ ಇದೆ, ಬಟ್ಟೆ ಇದೆ, ತುಂಬ ಕೆಲಸ ಇದೆ ಇವತ್ತು.
ಬೆಳಗ್ಗೆನೇ ಒಂದು ಬಕೆಟ್, ದೊಡ್ಡ ಬಕೆಟಷ್ಟು ಬಟ್ಟೆ ನೆನೆಸ್ಬಿಟ್ಟಿದ್ದೆ. ನನಗಂತೂ ಈ ವಾಷಿಂಗ್ ಮೆಷಿನ್ಗೆ ವಾಶ್ ಮಾಡ್ಬೇಕಾದ್ರೆ ನಾನು ಬೆಂಗಳೂರಲ್ಲೂ ಅಷ್ಟೇ ಒಂದು 2 ಅವರ್ ನೆನೆ ಹಾಕಿ, ಆಮೇಲೆ ಕೈಯಲ್ಲೆಲ್ಲ ನೀಟಾಗಿ ಉಜ್ಜಿ, ಆಮೇಲೇ ವಾಶ್ಗೆ ಹಾಕೋದು, ವಾಷಿಂಗ್ ಮಿಷಿನ್ಗೆ ಹಾಕೋದು. ಈ ಹಳ್ಳಿಗಳ ಕಡೆ ಯಾವ ಥರ ಏನೋ ವಾಷಿಂಗ್ ಮಿಷಿನ್ಗೆ ಏನು ತುಂಬೋದೇನಿರಲ್ವಲ್ಲ, ನನಗೆ ಇಲ್ಲೇ ಸರಿ ಅಂತ ಅನ್ಸ್ಬಿಡುತ್ತೆ. ನನಗೆ ಈ ಥರ ಬಿಸಿಲಲ್ಲಿ ಒಣಗಿಸೋದು, ಚೆನ್ನಾಗಿ ಬಡ್ದು ಬಡ್ದು ಬಟ್ಟೆ ಒಗೆಯೋದು ನಂಗೆ ಇದೇ ಸಮಾಧಾನ ಅಂತ ಅನ್ಸುತ್ತೆ.
ನಾಡಿದ್ದೆ.
ಅದಾದಮೇಲೆ ನನ್ನ ಬಟ್ಟೆ ಒಗೆಯೋ ಕೆಲಸ ಮುಗೀತು. ಅಮ್ಮ ಅಷ್ಟೊತ್ತಿಗೆ ಅವರು ಕೂಡ ಅವ್ರ ಕೆಲಸ ಇಟ್ಕೊಂಡಿದ್ರು.
ಹ್ಞೂ.
ಅಡಿಕೆ ತೋಟದಲ್ಲೆಲ್ಲ ಇದು ಬಿಟ್ಬಿಟ್ಟು ಗರಿಗಳೆಲ್ಲ ಬಿದ್ದಿತ್ತಲ್ಲ, ಅದನ್ನೆಲ್ಲ ಒಂದು ಕಡೆ ಕಿತ್ತಾಕ್ಬಿಡೋಣ, ಹೊಲ ಉಳ್ಸೋಕ್ಕೆ ರೋಟ್ರಿ ಓಡ್ಸೋಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಅವರು ಎತ್ತಾಕ್ತಾಯಿದ್ರು.
ಹ್ಞೂ. ಹಾಂ.
ನನ್ನ ಕೈಲಾದಷ್ಟು ನಾನು ಮಾಡಿದೆ. ಇದೆಲ್ಲ ಏನು ಫೋರ್ಸ್ಫುಲ್ಲಿ ಅವರೇನು ಮಾಡಿ ಬನ್ನಿ ಅಂತ ಏನು ಕರೆಯಲ್ಲ, ನಾವು ಮಾಡಬೇಕು ಅನ್ನೋದು ಏನಿಲ್ಲ, ಅದು ನಮ್ಮ ಇಷ್ಟ. ಆ್ಯಂಡ್ ಇನ್ನೊಂದೇನು ಗೊತ್ತಾ, ಈ ಥರ ಕೆಲಸಗಳೆಲ್ಲ ಮಾಡಿದಾಗ ನಮ್ಮ ಬಾಡಿ ಚೆನ್ನಾಗಿ ಮೇಂಟೈನ್ ಆಗುತ್ತೆ.
ಹಲೋ, ಇವತ್ತು ಈವ್ನಿಂಗ್ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬರೀ ಟೆನ್ಷನ್, ತಲೆನೋವಲ್ಲಿ ಇವತ್ತಿನ ಡೇನ ನಾನು ಸ್ಪೆಂಡ್ ಮಾಡಿದ್ದೀನಿ ಅಂತ ಹೇಳ್ಬೋದು. ಅಮ್ಮ ಅಲ್ಲಿ ಫುಲ್ಲು ಅದು ಆ ಸಿಪ್ಪೆ ಬರುತ್ತಲ್ಲ, ಅಡಕೆ ಸಿಪ್ಪೆ, ಅದನ್ನು ಎತ್ತಾಕ್ತಾ ಇದ್ದಾರೆ. ಗುಂಡೋಲ್ ಮನೆ ಹತ್ರ ಆಡ್ತಾವನೆ, ಅವನದೇ ಭಯ ನನಗೆ. ನಿನ್ನೆ ಎಲ್ಲ ಇಲ್ಲಿ ನಾನು ಅಮ್ಮ ಸೇರಿಕೊಂಡು ಇದು ಎತ್ತಾಕ್ತಾ ಇದ್ವಿ. ಇಬ್ಬರು ಮಕ್ಳು ಏನು ಮಾಡಿದ್ದಾರೆ, ಸ್ಪೀಡಾಗಿ ಓಡಿ ಬಂದು ಡಿಕ್ಕಿ ಹೊಡ್ಕೊಂಡಿದ್ದಾರೆ. ಇವ್ನಿಗೂ ಏಟಾಗಿದೆ, ಅವನಿಗೂ ಏಟಾಗಿದೆ. ಅಯ್ಯೋ ಲಬ್ಬೋ ಅಂತ ಕಿರ್ಚ್ತಾ ಇದ್ರು. ಹಾಗೆ ಮಕ್ಳುಗಳ ಕತೆ, ಕಣ್ಮುಂದೆ ಅಲ್ಲಿ ಇಟ್ಕೊಂಡು ನೋಡ್ಕೋಬೇಕಷ್ಟೇ ಅವ್ರನ್ನ. ಅದಕ್ಕೆ ಹೇಳ್ದೆ, ಬಾ ಮನೆಯಿಂದಕ್ಕೆ, ಅಜ್ಜಿ ಇದ್ದಾರೆ, ನಾನಿದ್ದೀನಿ, ಇಲ್ಲಿರೋಣ, ಬೇಡ ಇಲ್ಲಿ ಮನೆ ಮುಂದೆಗಡೆ ಅಂತ ಹೇಳಿದ್ರೆ ಹೇಳಿದ ಮಾತು ಕೇಳಲ್ಲ. ಬಿದ್ದು ಎದ್ದು ಏನಾದ್ರು ಏಟ್ ಮಾಡ್ಕೊಂಡಾದ್ಮೇಲೆ ಬರ್ತಾನೆ. ಇವ್ನಿಗೆ ಏಟಾಗೋದಿರಲಿ, ಈಗ ಬರೋರ್ ಮಕ್ಳುಗಳು ಎದ್ರೆ ಬಿದ್ದರೆ ಏನು ಮಾಡ್ತಾರೆ, ಹ್ಞೂ ಅವನೇ ಬೀಳ್ಸಿದ್ದು ಇವನೇ ಬೀಳ್ಸಿದ್ದು ಅಂತಾರೆ. ಅವ್ರ ಮನೆ ಬಾಗಿಲಿಗೆ ಕಳ್ಸಿದ್ಮೇಲೆ ಏನಾದ್ರು ಮಾಡ್ಕೊಂಡ್ರು ಹೋಗಿದ್ದು ನಮ್ಮ ತಪ್ಪು ಅಂದ್ಕೊಂಡು ನಾವು ಸುಮ್ಮನೆ ಇರ್ತೀವಿ. ಕೆಲವ್ರು ಹಂಗಲ್ಲ. ಅದಕ್ಕೆ ನಮಗೂ ಕಳ್ಸೋಕ್ಕೂ ಭಯ, ಮನೆ ಬಾಗಿಲಿಗೆ ಯಾವ ಮಕ್ಕಳು ಕೂಡ ಹಾಕೊಳ್ಳೋಕ್ಕೂ ಭಯ ನಮಗೆ. ಸುಮ್ಮನೆ ಮೇಲೆ ಅದಕ್ಕೆ ಒಂದು ದೊಡ್ಡ ಜಗಳ ಆಯ್ತದೆ ಮಕ್ಳ ವಿಷಯವಾಗೇ.
ಇವಾಗ ನನ್ನಿಂದ ಬಟರ್ ಫ್ರೂಟ್ ಗಿಡ ಇದೆ, ನೋಡ್ತಾ ಇದ್ದೀರಾ? ಹಣ್ಣೇ ಬಿಟ್ಟಿಲ್ಲ. ಎಷ್ಟು ದೊಡ್ಡ ಗಿಡ ಗೊತ್ತಾ ಅದು, ಹಣ್ಣೇ ಬಿಟ್ಟಿಲ್ಲ ಅದು. ಅಮ್ಮ ಹಂಗೋ ಹಿಂಗೋ ದಬಾಯಿಸಿ ಪಾಪ ಎಲ್ಲ ಎಳೆದು ಎಳೆದು ಹಾಕಿದ್ರು ಒಂದು ಸೈಡಿಗೆ. ನಾನಂತೂ ಬರಲಿಲ್ಲ ಇವತ್ತು ಕೈ ಕಕ್ಕೆ, ಯಾಕಂದರೆ ನಂಗೆ ಸ್ವಲ್ಪ ತಲೆ ಬೇರೆ ನೋವ್ತಾಯಿತ್ತು ಇವತ್ತು. ಅಯ್ಯೋ ಬಿಟ್ಟರೆ ಸಾಕಪ್ಪ ನನ್ನ ಅನ್ನಂಗೆ ಆಗಿತ್ತು ಇವತ್ತು. ಅಂಥದ್ರಲ್ಲೂ ಬಟ್ಟೆ ಒಗೆದು, ಪಾತ್ರೆ ತೊಳೆದು, ಅದು ಇದು ಅವನ ಸ್ಥಾನ ನನ್ನ ಸ್ಥಾನ ಅಂದ್ಕೊಂಡು ಈ ಕೆಲಸಗಳೇ ಆಗೋದು ಇವತ್ತು ಫುಲ್ ಡೇ. ಇಲ್ಲೊಂದು ಬಟರ್ ಫ್ರೂಟ್ ಗಿಡ ಇದೆ, ಇದು ಕೂಡ ಹಣ್ಬಿಟ್ಟಿಲ್ಲ. ಮೇ ಬಿ ಇವಕ್ಕೆಲ್ಲ ಚೆನ್ನಾಗಿ ಬಿಸಿಲು ಹೊಡಿಬೇಕು ಅಂತ ಅನಿಸುತ್ತೆ. ಯಾಕಂದರೆ ಇಲ್ಲಿ ಪಕ್ಕದಲ್ಲೊಂದಿದೆ, ಅವ್ರದ್ದು ಎಷ್ಟು ಚೆನ್ನಾಗಿ ಬಿಟ್ಟಿದೆ ಗೊತ್ತಾ ಹಣ್ಣುಗಳನ್ನೆಲ್ಲ, ಸಣ್ಣ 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 ಹಣ್ಣುಗಳನ್ನೆಲ್ಲ ಬಿಟ್ಟಿದೆ. ಬಟ್ ನಮ್ಮ ಗಿಡ ಒಂದು ಸಣ್ಣ ಕಾಯಿನೂ ಕೂಡ ಬಿಟ್ಟಿಲ್ಲ ಇನ್ನೂ. ಮೇ ಬಿ ಬಿಸಿಲು ಬೇಕು ಅಂತ ಅನಿಸುತ್ತೆ. ಚೆನ್ನಾಗಿದೆ ಚಿಗುರೊಡ್ಕೊಂಡು, ಬಟ್ ಏನೂ ಬಿಟ್ಟಿಲ್ಲ. ಇಲ್ಲ ನಮ್ಮಮ್ಮ ಕಿರಳಿಕಾಯಿ ಗಿಡ ಹಾಕೈತೆ, ಕಿರಳಿಕಾಯಿ ಗಿಡನೂ ಏನೂ ಬಿಟ್ಟಿಲ್ಲ, ಬರೀ ಗಿಡ ಅಷ್ಟೇ. ಹೆಂಗೆ ಬೆಳಗ್ಗೆ ರೊಟ್ಟಿ ಟೊಮೆಟೊ ಗೊಜ್ಜು, ಮಧ್ಯಾಹ್ನ ಅನ್ನ ಮಜ್ಜಿಗೆ. ಇವಾಗ ಅಮ್ಮ ಏನೋ ಸೊಪ್ಪು ಕಿತ್ತು ಕೊಡ್ತಾರಂತೆ, ಸೊಪ್ಪು ಹಾಕ್ಬಿಟ್ಟು ಮಸೊಪ್ಪು ಮಾಡಬೇಕು. ಅವತ್ತು ಬಿದ್ದೋಗುತ್ತಲ್ಲ ನಮ್ಮ ಅಡಿಕೆ ಮರ ನೋಡಿ, ಎಷ್ಟು ದೊಡ್ಡ ಮರ ಗೊತ್ತಾ, ಮಲಗಿದೆ. ಸೊ ಅದು ಬಿಟ್ಟರೆ ಇನ್ನೇನಿಲ್ಲ. ಇವಾಗ ಸ್ವಲ್ಪ ಟೀನೋ ಕಾಫಿನೋ ಅಮ್ಮಂಗೆ ಮಾಡಿಕೊಟ್ಬಿಟ್ಟು ಮನೆ ಕೆಲಸಗಳನ್ನ ಮಾಡು ಬಾ ಬಡ್ಡು ಬಾ. ಕೆಲಸ ಮಾಡ್ತಾಯಿದ್ದಾರೆ, ನಾನಿಲ್ಲಿ ಮಾತಾಡ್ಕೊಂಡು ನಿಂತಿದ್ದೀನಿ. ಇವತ್ತೇನು ಅಂತ ಹೆಚ್ಚು ಕೆಲಸ ಮಾಡೋಕ್ಕೆ ಹೋಗಿಲ್ಲ. ಸೊ ಸ್ವಲ್ಪ ಮೂಡ್ ಆಫ್ ಆಗಿತ್ತು ಇವತ್ತು, ಹಾಗಾಗಿ ಎಷ್ಟಾಗತ್ತೆ ಅಷ್ಟು ಸಣ್ಣ ಸಣ್ಣ ಕೆಲಸನ ಮುಗಿಸ್ಕೊಂಡೆ. ತೋಟಕ್ಕಂತೂ ಹೋಗಲೇ ಇಲ್ಲ ಇವತ್ತು. ಅಮ್ಮ ಬೆಳಗ್ಗೆ ಹೋಗಿದ್ದೆಷ್ಟು ಅಷ್ಟೆ. ಸೊ ಅಮ್ಮ ಬೆಳಗ್ಗೆ ಕಾಯಿ ಸಿಕ್ಕಿದ್ವಾ ತೋಟದಲ್ಲಿ? ಏನಮ್ಮ ಕಾಯಿ ಸಿಕ್ಕಿದ್ವಾ ಬೆಳಗ್ಗೆ ತೋಟದಲ್ಲಿ?
ಹೋಟಲ್ಲಿ ನಾನು ಕೆಳಗೆ ಹೋಗ್ಲಿಲ್ಲ, ಆ ಕಡೆಗೆ ಹೋಗ್ಲಿಲ್ಲ.
ಹಾಂ
ಜೋಳಕ್ಕೆ ನೀರು ತಿರ್ಸೋಕೆ ಹೋಗಿ ಅಂಟು ಮಾಡ್ತಾ ಒಂದು ಬಿದ್ದಿದ್ದು ತಂದಿದ್ದೆ.
ಹ್ಞೂ
ಹೊಸ ಹಳ್ಳಿದಾಗೆ ಅಲ್ಲಿ ಮೂಲೆ ಬಿಟ್ಬಿಡ್ತಾನೆ ನೋಡಲ್ಲ.
ಆಮ ದಂಟೈತಲ್ಲ, ಇದು ಕಿತ್ಕೋಬೇಕಾ?
ಮಂದ ಇಲ್ಲಿ ನೋಡಿ, ಇನ್ನೂ ಸಣ್ಣ ಮಾಡ್ತವೆ.
ಹ್ಞೂ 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 ಸಾಯಂಕಾಲ ಆಗ್ತಾ ಆಗ್ತಾ ತೋಟದ ಹತ್ರ ಬಂದಿದ್ದೀನಿ, ನೋಡ್ತಾ ಇದ್ದೀರಲ್ಲ. ಯಾಕೋ ಒಂಥರ ಬೇಜಾರಾಗ್ತಾ ಇತ್ತು. ಸೊ that ತೋಟದ ಹತ್ರ ಬಂದ್ವಿ. ಅಪ್ಪ ಅಮ್ಮ ಮೇಲಿದ್ದಾರೆ, ನಾನು ಇಲ್ಲಿದ್ದೀನಿ. ಸೊ ಇಲ್ಲಿ ತೋಟದ ಹತ್ರ ಬಂದಿದ್ದೀವಿ. ಇದು ಟ್ರಾಕ್ಟರ್ ಇವಾಗ ಬರ್ತಾ ಇದೆ, ನೋಡ್ತಾ ಇದ್ರಲ್ಲ. ಆ್ಯಂಡ್ ಫುಲ್ಲು ಕತ್ಲೆನೇ ಆಗೋಯ್ತು ಆಲ್ಮೋಸ್ಟು. ಬಂದಿದ್ದಕ್ಕೆ ಎರಡು ಕಾಯಿ ಸಿಕ್ತು. ಎರಡು ಕಾಯಿ ಜೊತೆಗೆ ಇಲ್ಲಿ ಯಾವುದೋ ಹಲ್ಸಣ್ಣು ಬಿದ್ದಿದೆ, ನೋಡೋಣ ತಾಳೆ. ನನ್ನ ಮಗ ಕೇಳ್ತಾ ಇದ್ದ, ಅಮ್ಮ ಹಲ್ಸಣ್ಣು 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 ಅಂತ. ಕಾಣಿಸ್ತಾ ಇದೆಯಾ? ಒಂದೇನೋ ಬಿದ್ದು ಒದ್ದಾಡಿ ಉಳಿಸ್ಬಿಟ್ಟದೆ. ಹಣ್ಣಾಗೈತೋ ಇಲ್ವೋ ಗೊತ್ತಿಲ್ಲ. ಅದೇನೋ ಸ್ವಲ್ಪ ಎಲ್ಲ ಒಂಥರ ಕಿತ್ತಂಗೆ ಆಗ್ಬಿಟ್ಟೈತೆ. ಸೊ ಚೆನ್ನಾಗಿರುತ್ತೋ ಇರಲ್ವೋ, ಬೇಡ. ಈಗ ಇಲ್ಲಿಂದ ಹೋಗುಮ ಫಸ್ಟು. ಈಗ ಕತ್ಲಾಯ್ತಲ್ವ, ಯಾರೂ ಇರಲ್ಲ. ಸೊ that ಮನೆಗೆ ಹೋಗಿ ಸೇಫಾಗಿ ಸೇರ್ಕೊಳ್ಳೋಣ. Because ಇಲ್ಲೆಲ್ಲ ಎಂತ ಚಿರತೆ, ನಾಯಿ ಇವ್ರದ್ದು ಸ್ವಲ್ಪ ಪ್ರಾಬ್ಲಮ್ ಇದೆ. ಇಲ್ಲೂ ಒಂದು ಕಾಯಿ ಬಿದ್ದೈತೆ, ಎತ್ಕೊಬಿಡ್ತಿದ್ದಾರೆ. ಕ್ಯಾಮ್ರಾ ಹಿಡ್ಕೊಳಕ್ಕಾಗಲ್ಲ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಎಷ್ಟಪ್ಪ ಇದೆ ಗೊತ್ತಾ? ಮಸ್ತ್ ಸಿಗಾಕೊಂಬಿಟ್ಟೈತೆ ಅಲ್ಲಿ. ಸೊ ನೀನು ಎಳ್ನೀರು ಕಿತ್ತೆ, ಅದೊಂದು ಎಳ್ನೀರು ಸಿಗಾಕೊಂಬಿಟ್ಟೈತೆ. ಎಷ್ಟು ಪ್ರಯತ್ನ ಪಟ್ಟರು ಅದು ಬರ್ತಾ ಇಲ್ಲ ಕೆಳಗಡೆಗೆ. ಅದ್ರ ಮೇಲೆ ಐತೆ. ಅದೇ ಅದೇ ನಾಳೆ ಬಂದು ಎತ್ಕೋತೀನಿ ಬಿಡಿ ಇವತ್ತು. ನನ್ನ ರಥ ಇಲ್ಲಿದೆ ನೋಡಿ. ನಮ್ಮಮ್ಮ ಬರ್ತಾವ್ರೆ. ನನ್ನ ರಥ ಅನ್ನೋದಕ್ಕಿಂತ ನಮ್ಮ ನವೇಕವ್ರ ರಥ, ಬಟ್ ನಾನು ಓಡಿಸ್ತಾ ಇದ್ದೀನಿ. ಟೈಮ್ ಬಂದು 7:45 ಆಗ್ತಾ ಇದೆ. ಗುಂಡೋ ಮನೆಗೆ ಬಂದ್ವಿ ತೋಟದಿಂದ. ಬಂದ್ಬಿಟ್ಟು ಹಂಗೆ ಸೊಪ್ಪಿದ್ದು ಸ್ವಲ್ಪ ಅಮ್ಮ ಸಣ್ಣ ಸಣ್ಣ ಸೊಪ್ಪಿದ್ದು ಕೊಟ್ಟಿದ್ರು ಸಾಯಂಕಾಲ. ಅದನ್ನೆಲ್ಲ ಸೋಸಿ ತೊಳೆದು ಇವಾಗ ಕುಕ್ಕರ್ ಒಳಗಡೆ ಹಾಕಿದ್ದೀನಿ. ಬೇಳೆ, ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ, ಟೊಮ್ಯಾಟೊ, ಬೇಕಿದ್ರೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೊಬೋದು. ನಮ್ಮನೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ತಿನ್ನೋದು ಕಡಿಮೆ. ಇಷ್ಟು ಹಾಕಿದ್ದೀನಿ. ಇವಾಗ ಅದು ಕೂಗ್ಬಿಡ್ಲಿ. ನನ್ನ ಕಡೆ ಹಿಟ್ಟಿನ ತಪ್ಪಲೆ ಅಂತ ತೊಳೆದಿಟ್ಟಿದ್ದೀನಿ, ಯಾಕಂದರೆ ಅಮ್ಮ ಪಾಪ ಬೆಳಗ್ಗೆ ನಾಷ್ಟ ಮಾಡಿರೋದು. ಸೊ ಬೇಗ ಬೇಗ ಮಸೊಪ್ಪು ಮಾಡಿಬಿಟ್ಟು ನಮ್ಮ ಊಟಕ್ಕೆ ಕೊಟ್ಬಿಡೋಣ. ಹಪ್ಪಳ ಇದೆ ಸ್ವಲ್ಪ, ಸುಡೋ ಸುಡೋ ಅಂದರೆ ಉದ್ದಿನ ಹಪ್ಪಳ, ಅಂದರೆ ಸುಡೋ ಹಪ್ಪಳ, ಎಣ್ಣೆಲಿ ಕರಿಯೋ ಹಪ್ಪಳ ಎರಡೂ ಇದೆ. ಹಪ್ಪಳ ಕರೆದ್ಬಿಟ್ಟು ಇವಾಗ ಊಟ ಮಾಡೋದು. ಅದು ಮೊಸಪ್ಪು ಅಂದರೆ ಸಕ್ಕತ್ತಾಗಿರತ್ತೆ. ಚೆನ್ನಾಗಿ ಮಾಡಿಬಿಟ್ರಂತೂ ಎಳೆ ಸೊಪ್ಪು, ಹಳ್ಳೀಲಿ ಬೆಳೆದಿರೋ ಸೊಪ್ಪು ಅಂದ್ರೆ ಒಳ್ಳೆ ಟೇಸ್ಟಿಯಾಗಿ ಸಕ್ಕತ್ತಾಗಿರುತ್ತೆ. ನಮ್ಮ ಗುಂಡಣ್ಣ ಅಂತೂ ಎದ್ರೆ ಬಿದ್ದರೆ ಜೋಕಾಲಿ ಇಲ್ಲ TV, ಎರಡೇ. ಇವೆರಡು ಬಿಟ್ಟು ಬೇರೆ ಯಾವುದ್ರಲ್ಲೂ ಇರಲ್ಲ ಅವನು. ಹಾಂ, ನಮ್ಮ ಹೊರಗಡೆ ನಾಳೆ ಶುಕ್ರವಾರ ಅಲ್ವಾ, ಹೊರಗಡೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಇದನ್ನು ಹಾಕೋಕ್ಕೆ, ಏನು ರಂಗೋಲಿ ಹಾಕೋದಕ್ಕೆ. ಅಪ್ಪ, ಮನೆ ತುಂಬ ಜನ ಇದ್ರೇ ಚೆಂದ. ಮನೆ ದೊಡ್ಡದಾಗಿದ್ದು ಜನ ಕಡಿಮೆ ಇದ್ರಂದರೆ ಒಂಥರ ಅದು ಅಷ್ಟು ಚೆಂದ ಅನಿಸಲ್ಲ. ಮನೆ ತುಂಬ ಜನ ಇರಬೇಕು. ಮನೆ ದೊಡ್ಡದಾಗಿದ್ದಾಗ ಚೆನ್ನಾಗಿರುತ್ತೆ. ಅಂದರೆ ಇವಾಗ ನಮ್ಮ ಭಾವ, ನಮ್ಮ ವಾರ್ಗಿತ್ತಿ, ನಮ್ಮ ಮನೆಯವರು ಎಲ್ಲರೂ ಇರೋರಲ್ವ, ಆ ಥರ ಇರಬೇಕು. ಗಿಜೆ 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 ಅಂತ ಇರ್ಬೇಕು ಮನೆ, ಆಗಲೇ ಚೆಂದ ಅದು. ಅವ್ರೊಂದು ಕೆಲಸ ನಾವೊಂದು ಕೆಲಸ ಅಂತ ಮಾಡ್ಕೊಂಬಿಡ್ತೀವಿ, ಕೆಲಸಗಳು ಕಡಿಮೆ ಇರ್ತವೆ. ಆ್ಯಂಡ್ ಕೊಡ್ತೀನಿ. ಕೆಲಸಗಳು ಕಡಿಮೆ ಇರ್ತವೆ, ಥರ ಮನೆ ತುಂಬ್ದಂಗೆ ಇರ್ತದೆ.
ಅತ್ತೆಯವರಂತೂ ಕೆಲಸ ಇದ್ಬಿಟ್ರೆ ಪಾಪ ಎಷ್ಟೇ ಸಾಕಾಗಿದ್ರು ಕೂಡ ಮಾಡ್ತಾನೆ ಇರ್ತಾರೆ ಪಾಪ. ಅವ್ರು ಮಾಡಲಿ ಇವ್ರು ಮಾಡಲಿ ಅಂತ ಕೂತ್ಕೊಳ್ಳಲ್ಲ ಅವರು. ಅಲ್ಲಿ ಅಡಿಕೆದು ಸಿಪ್ಪೆ ಎಲ್ಲ ಎತ್ತಾಕ್ಬಿಟ್ಟು ಬಂದಿಲ್ಲ ಆಲ್ರೆಡಿ ಹಿಂದೆಗಡೆ ಮನೆ ಮುಂದೆಗಡೆ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕೊಂಡ್ಬಿಡ್ತೀನಿ ಕಣವ ಅಂತಂತ ಇದ್ರು. ನಾನು ಅಷ್ಟೊತ್ತಿಗೆ ಈ ತೋಟದಲ್ಲೆಲ್ಲ ಓಡಾಡ್ಬಿಟ್ರೆ ಹೆಂಗೆ ಗೊತ್ತಾ, ಈ ಪೊಲೀಸ್ ಮುಳ್ಳಂತ ಬರುತ್ತೆ ಸಣ್ಣ ಸಣ್ಣ ಕಪ್ಪಗೆ, ಅದೆಲ್ಲ ಅಂಟ್ಕೊಂಡ್ಬಿಡುತ್ತೆ ಯಪ್ಪ. ಇದು ಹಂಗೆ ಇರಲಿ ಬಿಡು ಅಂದರೆ ಕೂತ್ ಕಡೆಗೆಲ್ಲ ಚುಚ್ತಾ ಇರುತ್ತೆ. ಬಿಡ್ಸೋಣ ಅಂತ ಕೂತ್ಕೊಂಡ್ರೆ ಎಷ್ಟು ಬಿಡಿಸಿದ್ರು ಮುಗಿಯೋದೇ ಇಲ್ಲ, ಆ ಥರ ಕೆಲಸ ಇದೆ ಒಂಥರ. ಪೊಲೀಸ್ ಮುಳ್ಳು ಅಂತಂದರೆ ಪೊಲೀಸ್ನವ್ರ ಥರ ಎಲ್ಲಿ ಸಿಗತ್ತೆ ಎಲ್ಲಿ ಸಿಗತ್ತೆ ಅಂತ ಹಿಡ್ಕೊತಾರಲ್ಲ ಹಂಗೆ ಈ ಪೊಲೀಸ್ ಮುಳ್ಳು ಕೂಡ ಅದು ಕೂಡ ಹಂಗೇನೆ ಹಿಡ್ಕೊಂಡ್ಬಿಡತ್ತೆ, ಪಟ್ ಅಂತ ಬಿಡೋದೇ ಇಲ್ಲ. ಇಲ್ಲಿ ಇನ್ನೊಂದು ಕಡೆ ಮಸೊಪ್ಪು ಸಾಂಬಾರಿಗೂ ಕೂಡ ಎಲ್ಲ ಒಗ್ಗರಣೆ ಕೊಟ್ಟೆ. ಹೆಂಗೆ ಕಲರ್ ನೋಡಿ ಏನು ಸಖತ್ತಾಗಿ ಕಾಣ್ತೈತೆ ಅಂತ. ಊರಿನ ಸೊಪ್ಪೆ ಹಂಗೆ, ಯಾವ ಸಬ್ಸಿಗೆ ಹಾಕಿಲ್ಲ, ಚಕೋತ ಹಾಕಿಲ್ಲ, ಇನ್ನೊಂದು ಮತ್ತೊಂದು ಏನೂ ಹಾಕಿಲ್ಲ. ಅಲ್ಲಿ ಕೀರೆ ಸೊಪ್ಪು, ದಂಟಿನ ಸೊಪ್ಪು, ಅದಕ್ಕೆ ಕಾಯಿ, ಟೊಮೆಟೊ, ಸ್ವಲ್ಪ ಸಾಂಬಾರು ಪುಡಿ ಹಾಕಿದ್ದೀನಿ ನಾನು ಅಷ್ಟೇ. ಇನ್ನೊಂದು ಕಡೆ ಹಪ್ಳ ಕರಿಯೋಣ ಅಂತ ಇಟ್ಟಿದ್ದೀನಿ, ಯಾಕಂದರೆ ಮೊಸೊಪ್ಪಿಗೆ ಕಾಳು ಏನೂ ಇರಲ್ವಲ್ಲ ತಿನ್ನೋದಕ್ಕೆ, ಹಪ್ಳ ಕರೆದು ಬಿಡೋಣ ಅಂತ. ಯಾಕಂದ್ರೆ ನನಗೂ ಸಕಾದಂಗೆ ಅನ್ಸ್ಬಿಡತ್ತೆ ಒಂದೊಂದು ಸರಿ. ನಮ್ಮ ಅತ್ತೆ ಸಕಾದಂಗೆ ಕೂತ್ಕೊಂಡ್ರು ಅವ್ರಿಗೆ ಊಟ ರೆಡಿ ಐತಲ್ಲ, ಪ್ರತಿದಿನ ಅಷ್ಟೇ ಊಟ ರೆಡಿ ಆದ ತಕ್ಷಣ ಅವ್ರಿಗೆ ಹಾಕೊಟ್ಬಿಡ್ತೀನಿ, ಅವರು ಊಟ ಮಾಡಿ ಮಲ್ಕೊಂಬಿಡ್ತಾರೆ. ಆಮೇಲೆ ಬೇಕಾದ್ರೆ ನಮ್ದು ಏನಾರು ಎಡಿಟಿಂಗ್ ಅದು ಇದು ಕೆಲಸ ಮುಗಿಸ್ಕೊಬೋದು, ಇಲ್ಲ ಅಂತಂದರೆ ಅವ್ರ ಜೊತೆ ನಾವು ಮಲ್ಕೊಂಬಿಡ್ಬೋದು. ಅವ್ರು ಆಮೇಲೆ ಊಟ ಕೊಡತಕ್ಕ ಏನು ಕೂತ್ಕೊತಾರೋ ಅಷ್ಟೇ, ಆಮೇಲೆ ಅವ್ರು ಮಲಗಿಬಿಡ್ತಾರೆ. ಪಾಪ ವಯಸ್ಸಾಗೈತೆ ಅವ್ರಿಗೂ ಕೂಡ ತೋರಿಸ್ಕೊತಾ ಇಲ್ಲ ಅಷ್ಟೇ, ಅವರು ತುಂಬ ಸುಸ್ತಾದಂಗೆ ಫೀಲ್ ಮಾಡ್ತಾರೆ ಒಂದೊಂದ್ಸರಿ. ಆ್ಯಂಡ್ ಇನ್ನೊಂದು ಹೇಳ್ಬೇಕಂದ್ರೆ ಹೆಲ್ತ್ ಅಪ್ಸೆಟ್ ತುಂಬ ಆಗ್ತಾನೇ ಇದೆ ಅವ್ರಿಗಂತೂ ಇತ್ತೀಚೆಗೆ. ಅವ್ರು ಚೆನ್ನಾಗಿರಬೇಕು ಅಷ್ಟೇ, ಅವ್ರು ಚೆನ್ನಾಗಿದ್ರೆ ನಮ್ಮ ಮನೆಯೆಲ್ಲ ನೆಮ್ಮದಿಯಾಗಿರುತ್ತೆ ಅನ್ನೋ ನಂಬಿಕೆ ನಮ್ಮ ಮನೆ ಎಲ್ರಿಗೂ ಕೂಡ ಇದೆ ಅವ್ರ ಮೇಲೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವ್ಲಾಗ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ.